ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to K S exam preparation warriors ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸೊ ಎಕ್ಸಾಮ್ ರಿಲೇಟೆಡ್ ಆಗಿ ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಕೇಂದ್ರ ಬಜೆಟ್ನ ಒಂದು ಪ್ರಮುಖವಾದಂತಹ ಅಂಶಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಆಲ್ಮೋಸ್ಟ್ ಎಲ್ಲ ಹಳೆ ಸ್ಕೀಮ್ಗಳೇ ಏನಾಗಿದ್ದಾವೆ, ಮುಂದುವರೆದಿದ್ದಾವೆ. ಬಟ್ ಅದರಲ್ಲಿ ಏನು ಇಂಪಾರ್ಟೆಂಟ್ ಅನಿಸುತ್ತೋ ಅದನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತ ಕಳೆದ ಒಂದು ನನ್ನ ಒಂದು ಕ್ಲಾಸಲ್ಲಿ ನಾನು ಮಧ್ಯಂತರ ಬಜೆಟನ್ನು ಸಹ ಇನ್ ಡೀಟೇಲಾಗಿ ಕೊಟ್ಟಿದ್ದೆ. ಅಲ್ಲಿರೋ ಯೋಜನೆಗಳೇ ಕಂಟಿನ್ಯೂಟಿ ಇದ್ದಾವೆ. ಬಟ್ ಕೆಲವು ಇಲ್ಲೇನು ಮಾಡಿದ್ದಾರೆ, ಆ್ಯಡ್ ಮಾಡಿದ್ದಾರೆ. ಮತ್ತು ಕೆಲವನ್ನು ಅವರು ಏನೇನೆಲ್ಲ ಇಂಪಾರ್ಟೆಂಟಾಗಿ ಏನು ಹೇಳಿದ್ದಾರೆ ಅನ್ನೋದು ಈ ಬಜೆಟಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ತುಂಬ ಎಕ್ಸಾಮ್ ಇಂಪಾರ್ಟೆಂಟ್, ಎಕ್ಸಾಮ್ ರಿಲೇಟೆಡ್ ತುಂಬ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಯಾಕಂದರೆ ಎಕನಾಮಿಕ್ ಸರ್ವೆ ನಮ್ಮ ಕೆ ಎಸ್ ಎಕ್ಸಾಮ್ನ ಪ್ರಿಲಿಮ್ಸ್ನ ಎರಡನೇ ಪೇಪರಲ್ಲಿ ಖಂಡಿತ ಇದ್ದೇ ಇರುತ್ತೆ. ಅದು state and country level economic survey ಇದ್ದೇ ಇರುತ್ತೆ. ಸೊ ಇಂಪಾರ್ಟೆಂಟಾಗಿ ಏನಿದೆ ಅದನ್ನ ಹೇಳ್ತಾ ಹೋಗ್ತೀನಿ. ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಕೇಂದ್ರ ಬಜೆಟ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಪ್ರಮುಖವಾದ ಅಂಶಗಳೇನಂತ ನೋಡ್ತಾ ಹೋಗೋಣ. ಮೊದಲಿಗೆ ಈ ಒಂದು ಬಜೆಟ್ನ ಗಾತ್ರ ನಲವತ್ತೆಂಟು ಪಾಯಿಂಟ್ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ. ಈ ಬಾರಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ನ ಒಂದು ಗಾತ್ರ ಇದು. ಎಕ್ಸಾಮಲ್ಲಿ ಸಹ ಕಳೆದ ಸಲ ಒಂದು ಬಜೆಟ್ ಗಾತ್ರ ಬಗ್ಗೆ ಕೇಳಿದೆ ಯು ಪಿ ಎಸ್ ಸಿ ಪ್ರಿಲಿಮ್ಸಲ್ಲಿ. ಸೊ ಇಲ್ಲಿ ಸಹ ಅದೇ ಅದು ಕಾನ್ಸೆಪ್ಟ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ಸ್ ಮಾಡ್ಕೊಳ್ಳಿ. ಈ ಸಾಲದ ಕೇಂದ್ರ ಬಜೆಟ್ನ ಒಂದು ಗಾತ್ರ ಎಷ್ಟಿದೆ? ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ. ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ಈ ಸಲ ಬಜೆಟ್ನ ಗಾತ್ರ. ಹಾಗೆಯೇ ಮೂವತ್ತೆರಡು ಪಾಯಿಂಟ್ ಏಳು ಲಕ್ಷ ಕೋಟಿ ಸಾಲವನ್ನು ಹೊರತುಪಡಿಸಿದ ವರಮಾನ. ಹಾಗೆಯೇ ಇಪ್ಪತ್ತೈದು ಪಾಯಿಂಟ್ ಎಂಟು ಮೂರು ಲಕ್ಷ ಕೋಟಿ ನಿವ್ವಳ ತೆರಿಗೆ ಆದಾಯ. ಈ ಬಾರಿಯ ವಿತ್ತೀಯ ಕೊರತೆ, ಆದಾಯದ ಕೊರತೆ ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದೆ. ಓಕೆ, ಇವೆಲ್ಲ ಈ ಬಾರಿಯ ಬಜೆಟ್ನ ಏನು ಒಂದು ಪ್ರಮುಖವಾದ ಅಂಶಗಳು. ಓಕೆ, ಈ ಬಾರಿಯ ಬಜೆಟ್ನ ಗಾತ್ರ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ, ಹಾಗೆಯೇ ಮೂವತ್ತೆರಡು ಪಾಯಿಂಟ್ ಸೊನ್ನೆ ಏಳು ಲಕ್ಷ ಕೋಟಿ ಸಾಲವನ್ನು ಹೊರತುಪಡಿಸಿದ ವರಮಾನ, ಹಾಗೆಯೇ ಇಪ್ಪತ್ತೈದು ಪಾಯಿಂಟ್ ಎಂಟು ಮೂರು ಲಕ್ಷ ಕೋಟಿ ನಿವ್ವಳ ತೆರಿಗೆ ಆದಾಯ, ಹಾಗೆ ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವಿತ್ತೀಯ ಕೊರತೆ. ಓಕೆ, ನೆಕ್ಸ್ಟು ನಿರ್ಮಲಾ ಸೀತಾರಾಮನ್ ಅವರ ಇದು ಏಳನೇ ಬಾರಿ ಬಜೆಟ್ ಮಂಡನೆ. ನಿರ್ಮಲಾ ಸೀತಾರಾಮನ್ ಅವರು ಈ ಸಲ ಅವರು ಬಜೆಟ್ ಮಂಡನೆ ಮಾಡಿರೋದು ಏಳನೇ ಬಾರಿ. ಒಟ್ಟು ಕೇಂದ್ರ ಸರ್ಕಾರದ ಏಳನೇ ಬಾರಿ ಬಜೆಟನ್ನು ಇವರು ಮಂಡನೆ ಮಾಡಿದ್ದಾರೆ. ಸೊ ಇವರು ಈ ಹಿಂದೆ ಸಿ ಡಿ ದೇಶ್ಮುಖ್ ಅವರು ಏನು ಏಳು ಬಾರಿ ಬಜೆಟ್ ಬಜೆಟ್ ಮಂಡನೆ ಮಾಡಿದರು, ಅವರ ಒಂದು ಸಾಲಿಗೆ ಸೇರಿದರು ಅಥವಾ ಅವರ ಒಂದು ಸಾಧನೆಯನ್ನು ಸರಿಗಟ್ಟಿದ್ರು ಅಂತ ಹೇಳೋದು ಕಾಂಗ್ರೆಸ್ನ C D Deshmukh. Okay, next ಒಟ್ಟು ಹನ್ನೊಂದು ಪಾಯಿಂಟ್ ಒಂದು ಒಂದು ಲಕ್ಷ ಕೋಟಿ ಮೂಲ ಸೌಕರ್ಯಕ್ಕೆ ತೆಗೆದಿಕ್ಕಲಾದಂಥ ಈ ಬಜೆಟಲ್ಲಿ ತೆಗೆದಿಕ್ಕಲಾದಂಥ ಹಣ ಹನ್ನೊಂದು ಪಾಯಿಂಟ್ ಹನ್ನೊಂದು ಲಕ್ಷ ಕೋಟಿ. ಆರು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರಕ್ಷಣೆಗೆ, ಹನ್ನೊಂದು ಲಕ್ಷ ಕೋಟಿ ಸಾಲದ ಬಡ್ಡಿಗೆ, ಒಂದು ಪಾಯಿಂಟ್ ಆರು ನಾಲ್ಕು ಲಕ್ಷ ಆರು ನಾಲ್ಕು ಲಕ್ಷ ಕೋಟಿ ರಸಗೊಬ್ಬರಗಳಿಗೆ ಸಹಾಯಧನ ನೀಡಲು ಮೀಸಲಿಟ್ಟ ಹಣ, ಎರಡು ಪಾಯಿಂಟ್ ಆರು ಲಕ್ಷ ಕೋಟಿ ಪಡಿತರಕ್ಕೆ ನೀಡುವ ಸಹಾಯಧನ, ಹನ್ನೊಂದು ಸಾವಿರದ ಇನ್ನೂರ ತೊಂಬತ್ತೈದು ಕೋಟಿ ಇಂಧನದ ಮೇಲಿನ ಸಹಾಯಧನಕ್ಕೆ ಮೀಸಲಿಟ್ಟ ಹಣ. ಖಂಡಿತ ನಾವು ಎಷ್ಟೆಷ್ಟು ಹಣ ಯಾವುದು ತೆಗೆದಿದ್ದಾರೆ ಅನ್ನೋದನ್ನು ಕಳೆದ ಒಂದು ಪ್ರಿಲಿಮ್ಸಲ್ಲಿ ಸಹ ಕೇಳಿದ್ದ, ಯು ಪಿ ಎಸ್ ಸಿ ಪ್ರಿಲಿಮ್ಸಲ್ಲಿ ಹಾಗೆ ಕೆ ಎಸ್ ಪ್ರಿಲಿಮ್ಸಲ್ಲಿ ಸಹ ಕೇಳಿದ್ದ, ಆರೋಗ್ಯ ಕ್ಷೇತ್ರಕ್ಕೆ ಎಷ್ಟಂತ ಕೇಳಿದ್ದ. ಸೊ ಹಾಗಾಗಿ ಈ ಹಣದ ಒಂದು ಡೇಟಾನ ನೋಟ್ಸ್ ಮಾಡ್ಕೊಳ್ಳಿ. ಹನ್ನೊಂದು ಪಾಯಿಂಟ್ ಹನ್ನೊಂದು ಲಕ್ಷ ಕೋಟಿ ಮೂಲ ಸೌಕರ್ಯಕ್ಕೆ, ಹಾಗೆಯೇ ಆರು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರಕ್ಷಣೆಗೆ, ಆರು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ, ಹನ್ನೊಂದು ಲಕ್ಷ ಕೋಟಿ ಸಾಲದ ಬಡ್ಡಿಗೆ, ಒಂದು ಪಾಯಿಂಟ್ ಆರು ನಾಲ್ಕು ಲಕ್ಷ ಕೋಟಿ ರಸಗೊಬ್ಬರಗಳಿಗೆ ಸಹಾಯಧನ ನೀಡಲು, ಎರಡು ಪಾಯಿಂಟ್ ಆರು ಲಕ್ಷ ಕೋಟಿ ಪಡಿತರಕ್ಕೆ ನೀಡುವ ಸಹಾಯಧನ, ಹನ್ನೊಂದು ಸಾವಿರದ ಇನ್ನೂರ ತೊಂಬತ್ತೈದು ಕೋಟಿ ಇಂಧನದ ಮೇಲೆ ಸಹಾಯಧನಕ್ಕೆ ಮೀಸಲಿಟ್ಟಾದ ಹಣ. ಹಾಗೆಯೇ ಒಂದು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿ ಕೃಷಿ ಸಂಬಂಧಿತ ವಲಯಕ್ಕೆ ಮೀಸಲಿಟ್ಟ ಅನುದಾನ, ಮೂರು ಪಾಯಿಂಟ್ ಮೂರು ಲಕ್ಷ ಕೋಟಿ ದಿವಾಳ ಸಮಿತಿ ಅಡಿ ಪ್ರಕರಣಗಳ ಇತ್ಯರ್ಥದಿಂದ ಸಾಲದಾತರಿಗೆ ಮರಳಿದ ಹಣದ ಮೊತ್ತ, ಅಂದರೆ ಬ್ಯಾಂಕಿಗೆ ಕೊಟ್ಟದ್ದು, ದುಡ್ಡು ಹಾಕೊಂಡು ಹೋಗಿದ್ರಲ್ಲ ಹೊರದೇಶಕ್ಕೆ, ಸೊ ಅಲ್ಲಿ ಇತ್ಯರ್ಥ ಮಾಡಿಕೊಂಡು ಆ ಒಂದು ಸಮಿತಿ ಮಾಡ್ಕೊಂಡಿದ್ದಾರೆ ಅವರು. ಆ ಸಮಿತಿ ಮೂಲಕ ಮೂರು ಪಾಯಿಂಟ್ ಮೂರು ಲಕ್ಷ ಹಣವನ್ನು ಕೊಟ್ಟಿದ್ದಾರೆ. ಇಪ್ಪತ್ತು ಸಾವಿರ ಕೋಟಿ ಬಿಹಾರದಲ್ಲಿ ಹೆದ್ದಾರಿಗಳ ಅಭಿವೃದ್ಧಿಗೆ ವಿನಿಯೋಗ, ಎರಡು ಪಾಯಿಂಟ್ ಆರು ಲಕ್ಷ ಕೋಟಿ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಮೀಸಲಿಟ್ಟ ಹಣ, ಒಂದು ಲಕ್ಷ ಕೋಟಿ ಆವಿಷ್ಕಾರ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಹಣ, ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ಕೋಟಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಕೇಂದ್ರ ನೀಡಿದ ಪಾಲೆಷ್ಟು? ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ಕೋಟಿ ಎಲ್ಲ ರಾಜ್ಯಗಳಿಗೆ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಿಗೆ ಕೇಂದ್ರ ನೀಡಿದ ಪಾಲು ಆದ ಹಣ. ಓಕೆ, ನೆಕ್ಸ್ಟ್ ನೋಡೋದಾದರೆ ಪ್ರಧಾನಮಂತ್ರಿ ಗ್ರಾಮ್ ಸಡಕ್ ಯೋಜನೆಯ ನಾಲ್ಕನೇ ಹಂತವನ್ನು ಜಾರಿಗೊಳಿಸಲಾಗಿದೆ. ಈ ಯೋಜನೆಯ ಮೂಲಕ ಗ್ರಾಮೀಣ ಭಾಗದ ಇಪ್ಪತ್ತೈದು ಸಾವಿರ ವಸತಿ ಪ್ರದೇಶಗಳಿಗೆ ಸರ್ವ ಋತು ರಸ್ತೆ ಸಂಪರ್ಕವನ್ನು ಈ ಬಜೆಟಲ್ಲಿ ತಿಳಿಸಲಾಗಿದೆ. ಜೊತೆಗೆ ಇದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಈ ಬಜೆಟಿಂದು ಇಂಧನ ಪರಿವರ್ತನೆ ಯೋಜನೆಗಳಿಗೆ ಒತ್ತನ್ನು ನೀಡಲಾಗಿದೆ. ಸೊ ಇಂಧನ ಪರಿವರ್ತನೆ ಯೋಜನೆ ಅಂತ ಮಾಡ್ಕೊಂಡಿದ್ದಾರೆ, ಆ ಒಂದು ಯೋಜನೆಗಳಿಗೆ ಹೆಚ್ಚಿನ ಒತ್ತನ್ನು ನೀಡಲಾಗಿದೆ. ಸೊ ಪಳವಳಿಕೆ ಇಂಧನ ಬಳಕೆಯನ್ನು ತಗ್ಗಿಸಿ ನವೀಕರಿಸಬಹುದಾದ ಇಂಧನ ಬಳಕೆಯನ್ನು ಉತ್ತೇಜಿಸಲು ಈ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. ಓಕೆ, ಭಾರತದ ಇಂಧನ ಪರಿವರ್ತನೆ ಯೋಜನೆಯು ಸಣ್ಣ ಮಾಡ್ಯೂಲ್ ಅಣು ವಿದ್ಯುತ್ ಸ್ಥಾವರಗಳು, ಪಂಪ್ಡ್ ಸ್ಟೋರೇಜ್ ಯೋಜನೆಗಳು, ಅಧಿಕ ಸಾಮರ್ಥ್ಯದ ಉಷ್ಣ ವಿದ್ಯುತ್ ಸ್ಥಾವರಗಳನ್ನು ಅಭಿವೃದ್ಧಿಪಡಿಸುವುದರ ಮೇಲೆ ಕೇಂದ್ರೀಕೃತವಾಗಲಿದೆ ಎಂದು ಈ ಬಜೆಟ್ನಲ್ಲಿ ತಿಳಿಸಲಾಗಿದೆ. ಸೊ ಹೆಚ್ಚಿನ ಮಟ್ಟದಲ್ಲಿ ಏನಂದರೆ ಇಂಧನ ಪರಿವರ್ತನೆ ಯೋಜನೆ, ಸಣ್ಣ ಮ್ಯಾಡ್ಯೂಲರ ಅಣು ವಿದ್ಯುತ್ ಸ್ಥಾವರಗಳು, ಪಂಪ್ಡ್ ಸ್ಟೋರೇಜ್ ಯೋಜನೆಗಳು. ನೋಡಿ, ಕಳೆದ ಒಂದು U P S C prelims ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ U P S C ಪ್ರಿಲಿಮ್ಸ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಕ್ವಶನ್ ಬಂದಿತ್ತು. ಕಳೆದ ಒಂದು ಜಸ್ಟ್ ರೀಸೆಂಟ್ ಏನು ಬಂತಲ್ಲ, ಮೇ ಹದಿನಾರನೇ ತಾರೀಕು ನಡೀತಲ್ಲ, ಮೇ ಹದಿನಾರನೇ ತಾರೀಕು ಆ ಎಕ್ಸಾಮಲ್ಲಿ ಈ ಕ್ವಶನ್ ಕೇಳಿದೆ, ಪಂಪ್ಡ್ ಸ್ಟೋರೇಜ್ ಅಂದರೆ ಏನಂತೇಳಿ. ಸೊ ಈ ಬಜೆಟಲ್ಲಿ ಸಹ ಅದೇ ಒಂದು ಟಾಪಿಕ್ ಬಂದಿದೆ, ಪಂಪ್ಡ್ ಸ್ಟೋರೇಜ್ ಬಗ್ಗೆನೇ. ಸೊ ಆ ಪಂಪ್ಡ್ ಸ್ಟೋರೇಜ್ ಅಂದರೆ ಏನಿಲ್ಲ, ಒಂದು ಇಂಧನ ಪರಿವರ್ತನೆ ಯೋಜನೆ ಅದು ಅಷ್ಟೇ. ಹೇಳಿದ್ದೆ ನಾನು ಆ ಕ್ಲಾಸಲ್ಲಿ, ಪೇಪರ್ ಅನಾಲಿಸಿಸ್ ಮಾಡೋ ನಿಮಗೆ ಹೇಳಿದ್ದೆ. ಸೊ ಮತ್ತೊಂದು ಸಲ ಹೇಳ್ತೀನಿ, ಏನಂದರೆ ಪಂಪ್ಡ್ ಸ್ಟೋರೇಜ್ ಅಂದರೆ ಏನು? ದಿನದ ಇಪ್ಪತ್ನಾಲ್ಕು ಗಂಟೆಯು ನಿರಂತರ ವಿದ್ಯುತ್ ಪೂರೈಸುವ ಉದ್ದೇಶದಿಂದ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಜಾರಿಗೊಳಿಸುವುದನ್ನು ಈ ಬಜೆಟ್ನಲ್ಲಿ ಘೋಷಿಸಲಾಗಿದೆ. ಇದು ಸ್ವಲ್ಪ ಈಗ ಇಂಪಾರ್ಟೆಂಟ್ ಪಡ್ಕೊಂಡಿದೆ. ಇದೇನಿಲ್ಲ, ತುಂಬ common sense common sense scheme ಇದು. ಏನಿಲ್ಲ, ಒಂದು ಹೈಟಲ್ಲಿ ನೀರನ್ನು ಸ್ಟಾಕ್ ಮಾಡೋದು. ಆ ಹೇ ಯಾವ ಟೈಮಲ್ಲಿ ನಮಗೆ ಹೈಯೆಸ್ಟು ಕರೆಂಟ್ ಇರುತ್ತೆ, ನಮ್ಮಲ್ಲಿ ಆಲ್ರೆಡಿ ಹೆಚ್ಚಿ ಎಕ್ಸಸ್ ಆಫ್ ಕರೆಂಟ್ ಇದೆ, ಇದು ಯೂಸ್ ಆಗಲ್ಲ ಅಂದರೆ ಆ ಕರೆಂಟಿಂದ ನೀರನ್ನು ಪಂಪ್ ಮಾಡಿ ಅಲ್ಲಿ ಹೈಟ್ ಬೆಟ್ಟದ ಪ್ರದೇಶದಲ್ಲಿ ನೀರನ್ನು ಸ್ಟೋರೇಜ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಯಾವಾಗ ನಮಗೆ ಕರೆಂಟ್ ಸ್ಕೇರ್ಸಿಟಿ ಆಗುತ್ತೋ ಆ ಟೈಮಲ್ಲಿ ಆ ನೀರನ್ನು ಕೆಳಗೆ ಆ ಹೈಟಿಂದ ಹರಿಸಿ ಆ ಟರ್ಬೈನ್ಗಳ ಮೂಲಕ ವಿದ್ಯುತ್ತನ್ನು ಪ್ರೊಡ್ಯೂಸ್ ಮಾಡೋದು ಅಷ್ಟೇ. ಜಾಸ್ತಿ ಇದ್ದಾಗ ಅದನ್ನು ಸ್ಟೋರೇಜ್ ಮಾಡೋಕ್ಕೆ ಬಳಸ್ಕೊಳ್ಳೋದು, ಬೇಕಾದಾಗ ಅದನ್ನು ಕರೆಂಟ್ ತಯಾರಕ್ಕೆ ತಯಾರು ಮಾಡೋಕ್ಕೆ ಬಳಸ್ಕೊಳ್ಳೋದು. ತುಂಬ ಸ್ಕೀಮ್, ಒಳ್ಳೆ ಸ್ಕೀಮೇ, ಬಟ್ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆ ನಿರಂತರ ವಿದ್ಯುತ್ ಪೂರೈಸುವ ಉದ್ದೇಶದಿಂದ ಪಂಪ್ಡ್ ಸ್ಟೋರೇಜ್ ಯೋಜನೆ ಜಾರಿಗೊಳಿಸುವುದನ್ನು ಈ ಬಜೆಟ್ನಲ್ಲಿ ಘೋಷಿಸಲಾಗಿದೆ. ಈ ಯೋಜನೆಯಲ್ಲಿ ನೀರನ್ನು ಎರಡು ಕಡೆ ಸಂಗ್ರಹಿಸಿ ಇಡಲಾಗುತ್ತದೆ. ಒಂದು ಸಂಗ್ರಹಾಗಾರ ಬೆಟ್ಟದ ಮೇಲೆ ಮತ್ತು ಇನ್ನೊಂದು ಕೆಳಭಾಗದಲ್ಲಿರುತ್ತದೆ. ಹೇಳಿದ್ನಲ್ಲ, ಬೆಟ್ಟದ ಮೇಲಿರುವ ಸಂಗ್ರಹಾಗಾರಕ್ಕೆ ನೀರನ್ನು ಪಂಪ್ ಮಾಡಲು ಹೆಚ್ಚುವರಿ ವಿದ್ಯುತ್ತನ್ನು ಬಳಸಲಾಗುತ್ತೆ. ನಾವು ಏನು ಹೆಚ್ಚುವರಿ ವಿದ್ಯುತ್ ಇರುತ್ತೋ ಆ ವಿದ್ಯುತ್ತನ್ನು ಇದಕ್ಕೆ ಬಳಸ್ಕೊಳ್ತೀವಿ ಪಂಪ್ ಮಾಡಲಿಕ್ಕೆ. ವಿದ್ಯುತ್ ಬೇಡಿಕೆ ಹೆಚ್ಚಾದಾಗ ನೀರನ್ನು ಟರ್ಬೈನ್ ಮೂಲಕ ಬೆಟ್ಟದ ಕೆಳಗೆ ಸಂಗ್ರಹಕ್ಕೆ ಹರಿಸುವ ಮೂಲಕ ವಿದ್ಯುತ್ತನ್ನು ಹರಿಸಲಾಗುತ್ತದೆ ಅಷ್ಟೇ. ಅಂದರೆ ಹೆಚ್ಚಿಗೆ ಇದ್ದ ಸಂದರ್ಭದಲ್ಲಿ ನಾವು ನೀರನ್ನು ಪಂಪ್ ಮಾಡಿ ಹೈಟ್ ಪ್ರದೇಶದಲ್ಲಿ ಇಡೋದು, ಬೇಕಾದಾಗ ಅದನ್ನು ಮತ್ತೆ ಅಲ್ಲಿಂದ ಹರಿಸಿಬಿಟ್ಟು ಟರ್ಬೈನ್ಗಳ ಮುಖಾಂತರ ಕರೆಂಟನ್ನು ತಯಾರಿಸೋದು ಅಷ್ಟೇ. ಅಂದರೆ ಹೆಚ್ಚುವರಿ ವಿದ್ಯುತ್ತನ್ನು ಬಳಸಲಾಗುತ್ತದೆ. ವಿದ್ಯುತ್ ಬೇಡಿಕೆ ಹೆಚ್ಚಾದಾಗ ನೀರನ್ನು ಟರ್ಬೈನ್ ಮೂಲಕ ಬೆಟ್ಟದ ಕೆಳಗೆ ಸಂಗ್ರಹಕ್ಕೆ ಹರಿಸುವ ಮೂಲಕ ವಿದ್ಯುತ್ತನ್ನು ಹರಿಸುವ ಮೂಲಕ ವಿದ್ಯುತ್ತನ್ನು ತಯಾರಿಸಲಾಗ ಹರಿಸಲಾಗುತ್ತದೆ ತಯಾರಿಸಲಾಗುತ್ತದೆ. ಸೊ ಈ ಟೈಮಲ್ಲಿ ಸೌರ ಮತ್ತು ಪವನ ಶಕ್ತಿಯಿಂದ ನಿರಂತರ ವಿದ್ಯುತ್ ಉತ್ಪಾದನೆ ಅಸಾಧ್ಯವಾಗಿರುವ ಕಾರಣ ಈ ಪಂಪ್ಡ್ ಸ್ಟೋರೇಜ್ ವ್ಯವಸ್ಥೆ ಮಹತ್ವವನ್ನು ಪಡೆದುಕೊಂಡಿದೆ. ಏನು ಏನು ಬರ್ತಾ ಇದ್ದಾವಲ್ಲ, ಸೊ ಪೌ ಸೌರ ವಿದ್ಯುತ್ತು, ಪವನ್ ವಿದ್ಯುತ್ತು, ಇದರ ಇದರಿಂದ ನಿರಂತರವಾದ ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡುವುದು ಅಸಾಧ್ಯವಾಗಿದೆ. ಸೊ ಹಾಗಾಗಿ ಈ ಒಂದು ಕಾನ್ಸೆಪ್ಟು ಒಂಥರ ಮಹತ್ವವನ್ನು ಪಡೆದುಕೊಂಡಿದೆ. ಬಟ್ ಇದು ಸಾಧಕ ಬಾಧಕಗಳೇನು ಚರ್ಚೆಯಲ್ಲಿದ್ದಾವೆ. ಓಕೆ, ಇಷ್ಟು ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ, ಸಾಕು. ಖಂಡಿತ ತುಂಬ ಡೀಟೇಲಾಗಿ ನೋಡಬೇಕಂದ್ರೆ ಹಲವಾರು ಹಳೆಯ ಸ್ಕೀಮ್ಗಳಿಂದ ಕಂಟಿನ್ಯೂಟಿ ಇದೆ. ಸೊ ಎಸ್ಪೆಷಲಿ ಎಲ್ಲ ಇಲಾಖೆಗಳಲ್ಲಿ ಸೊ ಅವಕ್ಕೇನು ಕೇಂದ್ರ ಪ್ರಾಯೋಜಿತ ಯೋಜನೆಗಳಿಗೇನಿದೆ ಹಣವನ್ನು ಕೊಡ್ತಾರೆ ಸರ್ಕಾರ. ಹಾಗೆಯೇ ಜೊತೆಗೆ state state and state coordination ಸಹ ಹಲವಾರು ಯೋಜನೆಗಳಿದೆ. So as it is repeated ಇದಾವೆ, ಎಲ್ಲ ಹಳೆ ಯೋಜನೆಗಳ ಕಂಟಿನ್ಯೂಟಿ ಇದ್ದಾವೆ. ಸೊ ಈ ಟೈಮಲ್ಲಿ ಹೆಚ್ಚಿನ ಒತ್ತನ್ನು ಕೊಟ್ಟಿರೋದು ಯಾವ ಒಂದು ಇಂಪಾರ್ಟೆಂಟ್ ಹೇಳಿದೆ. ಸ್ವಲ್ಪ ಡೇಟಾ ವೈಸ್ ಸಹ ಇಂಪಾರ್ಟೆಂಟ್ ಆಗಿ ಕೆಲವು ಎಷ್ಟೆಷ್ಟು ಹಣ ತೆಗೆದಿದ್ದಾರೆ ಅದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಖಂಡಿತ ಕ್ಲಾಸ್ ಕೇಳಿದಾಗ ಏನಾದ್ರು ಇಂಪಾರ್ಟೆನ್ಸ್ ನೋಟ್ಸ್ ಮಾಡ್ಕೊಳ್ಳಿ, ಮತ್ತು ಏನಾದ್ರು ಹೇಳಬೇಕಂತ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಬ್ರೀಫ್ ಆಗಿ ಈ ಒಂದು ಬಜೆಟ್ನ ಒಂದು ಪ್ರಮುಖವಾದ ಅಂಶಗಳನ್ನು ನಿಮಗೆ ಹೇಳಿದ್ದೀನಿ. ಓಕೆ, ಏನಾದರೂ ಹೇಳಬೇಕಂದ್ರೆ ಖಂಡಿತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತೀನಿ. Once again all of you, thank you.